ಓ ಸಂಜಾಗೈತೆ ಕಣ್ಲಾ.
ಹಗ್ಗ ಇವಣ ಅವನ.
ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.
ಕುರ್ರ ಮಾಮುಡು ಕುಂಟ ಮಾಮುಡು ರಾಮ ಭಕ್ತುಡು ಹನುಮಂತಣ್ಣ ತೈತೆ ತೈತೆ ಬಲವಾಗುತ್ತೈತೆ. ಮನೆಯಾಗ ಹೆಂಡ್ರದ್ದೇ ದರ್ಬಾರು ನಡೆದೈತೆ. ಕಟ್ಕೊಂಡ ಗಂಡಸರಿಗೆ ಮರ್ಯಾದೆ ಇಲ್ದಂಗೆ ಆಗೈತೆ ಅಂತ ಬಿಕನಾಸಿ ಸಿಟ್ಟಾಗೈತೆ. ರೇಷನ್ ಕಾರ್ಡಿಗೂ ಹೆಣ್ಮಕ್ಳೇ ಬಾಸ್ ಅಂತ ಸರ್ಕಾರ ಹೇಳೈತೆ. ಹೆಂಡ್ತಿ ವಿರುದ್ಧ ಯುದ್ಧ ಮಾಡಕ್ಕೆ ಬಿಕನಾಸಿ ಹೊಂಟೈತೆ. ತೈತೆ ತೈತೆ ಬಲವಾಗುತ್ತೈತೆ.
ಬಿಡಣ್ಣ, ಏನಲ್ಲ ಅಲ್ಲ, ಈ ಪಾಟಿ ಡ್ರೆಸ್ ಮಾಡ್ಕೊಬಿಟ್ಟಿದ್ಯಲ್ಲ.
ಏ ಅವನವನ್ ಬೇಜಾರಾಗೈತಿ ಬಿಡ್ಲೆ.
ಹಾ
ಮನ್ಯಾಗ ಕುಂತ್ರ ಹೆಂಡತಿ ಬಾಯಿ ಬಂದಂಗ ಬೈತಾಳೆ, ದುಡಿಲಿಲ್ಲ ದುಃಖ ಬಡಿಲಿಲ್ಲ ಮನ್ಯಾಗ ಕುಂತಿ ಅಂತ ಹೇಳಿ ಬಾಯಿ ಬಂದಂಗ ಬೈತಾಳೆ.
ಹಾ ಹ್ಮ್ ನನ್ನ ಹೆಂಡ್ರು ಕೂಡ ಬಾಯಿ ಬಂದಾಗ ಮಾತಾಡ್ತಿಲ್ಕಲ್ಲ, ನನಗೂ ಕೋಪ ಬಂದೋಯ್ತು.
ಹೌದಾ? ಹಾ
ಏ ಹೆಂಗಿದೆ ಬಿ ಮೈಗೆ, ಸಿದ್ದರಾಮಯ್ಯ ಕೂಡ ಅಕ್ಕಿ ತಂದು ಹಾಕ್ತಿಲ್ವಾ ಅಂತ ದಬಾಸ್ದಕಲ್ಲ.
ಹ್ಞೂ ಹೌದಾ?
ಹೂಕಲೆ ಏನಂತಾಳೆ, ಕೈಲಿ ಪರ್ಕಾಡ್ಕೊಬಿಟ್ಲು.
ಏನಂದ್ರ ನಿನ್ ಹೆಂಡತ?
ಹಿಡ್ಕೊಂಬಿಟ್ಟು ಹೆಂಗೈತೆ ಮೈಗೆ, ನೀನೇನ್ ದುಡ್ಡು ತಂದು ಹಾಕಿ ಸಿದ್ದರಾಮಯ್ಯನ ಅಕ್ಕಿ ತಂದು ಕೊಟ್ಟಿದ್ಗೆ ಇಷ್ಟೊಂದು ಇದ್ ಮಾಡ್ತೀಯಲ್ಲ, ಜೋರ್ ಮಾಡ್ತೀಯಲ್ಲ, ಮುಚ್ಕೊಂಡ್ ತಿಂದೆದ್ದೋಗು, ಇಲ್ಲಾಂದ್ರೆ ರಾತ್ರಿ ಆಗ್ತಿದ್ದಂಗೆ ಮನೆಗೆ ಸೇರ್ಸಲ್ಲ, ಹಿಡ್ಕ ಬಾರ್ಸ್ಬಿಡ್ತೀನಿ ಅನ್ಲಕಲ್ಲ.
ಏನ್ಲಿ ಅಲ್ಲಿ ಈ ಹೆಂಡ್ರ ಸಲುವಾಗಿ ಅವನವನು ಜೋರಾಗಿ ಬಾಯಿ ಮಾಡಂಗಿಲ್ಲ, ಮ್ಯಾತ್ಗೆ ಕುಂದ್ರಂಗೂ ಇಲ್ಲ, ಹಂಗಾಗ್ಬಿಡತ್ ನೋಡು ಅವನು.
ಏ ಊಕಲೆ. ಹ್ಮ್ ಅಲ್ಲ ಕಣ ಅಂತಮ್ಮ, ಈ ರೇಷನ್ ಕಾರ್ಡ್ಗೆ ಇನ್ಮೇಲೆ ಹೆಣ್ಮಕ್ಳೇ ಬಾಸ್ ಅಂತಕಲ್ಲ.
ಹಾ
ಊಕಲ್ಲ, ಅಕ್ಕಿ ಮಿನಿಸ್ಟರ್ ಅವನೇ.
ಹೌದಾ?
ಏ ಊಕಲೆ,
ಏನ್ ಸರ್ಕಾರ್ಲಿ ಇದ? ಇವ್ರು ಏನ್ಲಿ ಎಲ್ಲಾನು ಹೆಣ್ಮಕ್ಳ ಹೆಸರಲ್ಲೇ ಮಾಡಾಕತ್ತಾರ.
ಏ ಊಕಲೆ.
ರೇಷನ್ ಕಾರ್ಡು ಹೆಣ್ಮಕ್ಳಿಗೆ, ಆ ಆಶ್ರಯ ಮನೆನು ಹೆಣ್ಮಕ್ಳ ಹೆಸರ್ಲೆ.
ಹ್ಮ್ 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 ಹ್ಮ್
ಅದು ಹೋಲಿ ಬಿಡ್ಲಿ, ಅವನವ್ನು ಹಿತ್ಲಾ ಕಟ್ಟು ಪೈಖಾನಿ, ಆ ಪೈಖಾನಿಗೂ ಹೆಣ್ಮಕ್ಳ ಪೋಸ್ಟ್ ಕೊಡ್ತಾರಲ್ಲ ಹಿಂಗ.
ಏ ಊಕಲೆ,
ಏನ್ ಗಂಡ್ಮಕ್ಳಿಗೆ ಮರ್ಯಾದೆ ಇಲ್ದಂಗ ಆತಪ್ಪ ಇದು.
ಈ ಸರ್ಕಾರದವ್ರು ಎಲ್ಲ ಫ್ರೀ ಆಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಹೆಣ್ಮಕ್ಳಿಗೆ ಕೊಟ್ಬಿಟ್ಟವ್ರಕಲ್ಲ.
ಹ್ಞೂನ್ಲಿ,
ನಮಗ್ ಮರ್ಯಾದನೆ ಇಲ್ದಂಗ ಹೋಗ್ಬಿಡ್ದೆ. ನಾನ್ ಸುಮ್ಕಿರಕಿಲ್ಲ, ಇವ್ರ ವಿರುದ್ಧ ಹೋರಾಟ ಮಾಡ್ತೀನಿ.
ಯಾರ ವಿರುದ್ಧ? ಏನ ಹೆಂಡ್ರ ವಿರುದ್ಧ ಹೋರಾಟ ಮಾಡ್ತೀಯನ?
ಏ ಊಕಲ್ಲೇ, ಎಂಟ್ರ ವಿರುದ್ಧ ಹೋರಾಟ ಮಾಡ್ಬೇಕು ನಾನು, ಯಾಕಲ ಮಾಡ್ಬಾರ್ದೆ?
ಲೇ ದಡ್ಡ, ನೀನು ತಾಲಿಬಾನ್ಯವ್ರ ಕೂಡ ವಿರುದ್ಧ ಹೋರಾಟ ಮಾಡಿ ಗೆಲ್ಲಬಹುದು, ಆದ್ರೆ ಈ ಹೆಂಡ್ರು ಕೂಡ ವಾದ ಮಾಡಿ ಗೆಲ್ಲುದೈತಲ್ಲ, ಸಾಧ್ಯನೇ ಇಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅಂತದೇನಾರ ಮಾಡಕ್ ಹೋದ್ರ ಅವನಂತ ಮೂರ್ಖ ಯಾವನೂ ಇಲ್ಲ.
ಏ ನನಗಂತೂ ಒಂದು ಅರ್ಥ ಆಗ್ತಿಲ್ಲಕಲ್ಲ, ಈ ಎಂಟ್ರನ್ನೆಲ್ಲ ಹೆಂಗ ಎದುರ್ಸೋದು ಅಂತ.
ಈ ಹೆಂಡ್ರನ್ನ ಎದುರ್ಸುದಂದ್ರ ನಂಗೊಂದ್ ಜೋಕ್ ನೆನಪಾಕತ್ಲೆ.
ಹ್ಮ್ ಏಲ್ಲ?
ಏನಿಲ್ಲ, ಈ ಹೆಂಡ್ರು ಕೂಡ ವಾದ ಮಾಡುದಂದ್ರ ನಮ್ಮ ಕಪಾಳ ಮ್ಯಾಲಿನ ನೊಣ ಹೊಡ್ಕೊಂಡಂಗದು.
ಹ್ಮ್ ಹ್ಮ್ ಅದಂಗೆ?
ಹೆಂಗಂದ್ರ ಈ ನೊಣ ಹೊಡ್ಕೊಂಡ್ವಿ ಅಂದ್ರ ನೊಣ ಸಾಯ್ತೈತೋ ಬಿಡ್ತೈತೋ ಗೊತ್ತಿಲ್ಲ, ಆದ್ರ ಕಪಾಳಕ್ ಮಾತ್ರ ಏಟ್ ಬೀಳುದು ಗ್ಯಾರಂಟಿ.
ಹ್ಮ್ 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 ಏ ಗೌಡ್ರು ಬರ್ತಾರ ನೋಡ ಅಲ್ಲಿ.
ನೋಡ್ರು.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ಗೌಡ್ರೆ.
ನಮಸ್ಕಾರಪ್ಪ, ನಮಸ್ಕಾರ.
ಏನ್ ಗೌಡ್ರ, ಏನ್ ಪ್ಯಾಟಿ ಕಡೆ ಹೊಂಟಂಗೈತಿ?
ಹ್ಞೂನ್ಲೇ, ಅದೇನೋ ಹೋದ ವರ್ಷದ ಬೆಳೆ ವಿಮೆ ಬಂದತ್ತಂತಲ್ಲ 2 ವರ್ಷದ, ಅದನ್ನ ಕೇಳ್ಕೊಂಬರಕ್ ಹೊಂಟೇನಪ್ಪ.
ಯಾರು ಹೇಳಿದ್ರಿ ನಿಮ್ಗೆ ಬೆಳೆ ವಿಮೆ ಬಂದತ್ತಂತ?
ಏ ಅದು ಮಾನ್ಯ ಸಿದ್ದರಾಮಯ್ಯ ಹೇಳ್ಯಾನಂತಲ್ಲೇ, ಪೇಪರ್ನ್ಯಾಗ ಬಂದತ್ತಲ್ಲ ಎಲ್ಲ.
ರೀ ಗೌಡ್ರ, ಆ ವಿಧಾನಸೌಧದಾಗ ಮಂತ್ರಿಗಳ ಇರುದಿಲ್ಲ ಅಂತ ನೀವು ಅಲ್ಲಿ ಹೋಗಿ ಏನ್ರಿ ಮಾಡ್ತೀರಿ?
ಏ ಅದ್ ಸರಿ ಕಲ, ಮಂತ್ರಿಗಳದ್ದು ಹೋಗ್ಲಿ, ಅಧಿಕಾರಿಗಳು ಯಾರು ಇರಲ್ಲಂತೆ, ಮಧ್ಯಾಹ್ನ ಆದ್ರೂ ಒಬ್ರು ಕಣಿಗೆ ಕಾಣಲ್ಲಂತೆ ಕಲ.
ಹೋಗೋ, ಏನ್ ಸಿದ್ದರಾಮಣ್ಣನ ಸರ್ಕಾರ ಏನೋ 6 ತಿಂಗಳಾತ್ಲೆ ಅಧಿಕಾರಕ್ಕೆ ಬಂದು ಒಬ್ಬ ಮಂತ್ರಿಗಳು ಕೈಯಾಗಿಲ್ಲಲೇ.
ಹ್ಮ್. ಅಯ್ಯೋ, ಇವ್ರದ್ ನೋಡಿದ್ರೆ ಹಿಂಗೆ, ಆ BJP ಅವ್ರು ನೋಡಿದ್ರೆ ಮೋದಿ ಬಿಟ್ಟು ಆಚೆಗೆ ಬರಲ್ಲ ಅಂತಾರೆ.
ಏನಪ್ಪ ಇವ್ 6 ತಿಂಗಳಾತು ಇವ್ ಸರ್ಕಾರ ನಡ್ಸಕ್ ಬರುವಲ್ತು, ಅವ್ರು ನೋಡಿದ್ರ ಮೋದಿ ಮೋದಿ ಅಂತಾರ.
ಹ್ಮ್ ಹ್ಮ್ ಹ್ಮ್
ಈಗ MP election ಬರ್ತದಲ್ಲ, MP election ಬಂದ ಮೇಲೆ ಸಿದ್ದರಾಮಣ್ಣನ ಬದಲು ಮಾಡ್ತಾರಂತ್ಲೇ, ಮುಂದೆ ಯಾರೋ ಬೇರೆದಾರ ಬರುವಂಗ್ ಕಾಣ್ತತಿ.
ಏ ನನ್ನ ಮಕ್ಕಳ, ನಾ ಬರ್ತೀನಿಲೇ, ಹೊಲ್ದ ಕಡೆ ಕೆಲಸ ಐತಿ, ಕೆಲಸಾರ ಮಾಡ್ತೀನಿ ನಾನು.
ಆತ್ ಹೋಗ್ರಪ್ಪ. ಬಾಲೆ, ನಾವು ಕೆರೆ ಕಡೆ ಹೋಗಿ ಬರೋಣ ಒಂದ್ ರೌಂಡ್ ಆರಾಮ.
ಹೂಕಲ್ಲ ನೋಡಿ.
ಬಾ ಬಾ.
ತಂದ ನಾನಿ ತಾನೋ ತಂದ ನಾನು, ತಂದ ನಾನು ತಾನಿ ತಂದ ತಂದ ನಾನು. ಸಿದ್ದರಾಮಣ್ಣ ಸರ್ಕಾರಕ್ಕೆ 6 ತಿಂಗಳಾಯ್ತಂತೆ, ತಿಂಗಳಾಯ್ತಂತೆ, 6 ತಿಂಗಳಾಯ್ತಂತೆ. ಹನಿಮೂನು ಪೀರಿಡು ಮುಗ್ದೆ ಹೋಯ್ತಂತೆ, ಪಿರಿಡು ಮುಗ್ದೆ ಹೋಯ್ತಂತೆ, ಪಿರಿಡು ಮುಗ್ದೆ ಹೋಯ್ತಂತೆ. ತಾಳಿಲ್ಲ ಮೇಳಿಲ್ಲ ಸರ್ಕಾರ ನಡೆದೈತೆ, ಮುಂದೇನು ಅಂತ ತಿಳಿದಂಗೆ ಆಗೈತೆ, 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 ತಿಳಿದಂಗೆ ಆಗೈತೆ. ತಂದಾನಿ ತಾನೋ ತಂದ ನಾನು, ತಂದ ನಾನು ತಾನಿ ತಂದ ತಂದ ನಾನು. ಶಾದಿ ಭಾಗ್ಯ ಬೇಕಂತ ಯಡಿಯೂರಪ್ಪ ಕುಂತೋನೆ, ಕುಂತೋನೆ ಯಡಿಯೂರಪ್ಪ, ಯಡಿಯೂರಪ್ಪ ಕುಂತೋನೆ. ನಮೋ ನಮೋ ಅಂತ ಬಿಜೆಪಿ ಅವರು ಅಂತೋರೆ, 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 ಬಿಜೆಪಿ ಅವರು ಅಂತೋರೆ. ಯಾವುದಕ್ಕೂ ಕೇಳದೇನೆ ಸಿದ್ದರಾಮಣ್ಣ ಹೊಂಟೋನೆ. ಕಬ್ಬಿಗೆ ಬೆಲೆ ಇಲ್ಲದೆ ರೈತ ಬಡ್ಕೋತಾವನೆ, ಕಬ್ಬಿಗೆ ಬೆಲೆ ಇಲ್ಲದೆ ರೈತ ಬಡ್ಕೋತಾವನೆ. ತಂದಾನಿ ತಾನೋ ತಂದ ನಾನು, ತಂದ ನಾನು ತಾನಿ ತಂದ ತಂದ ನಾನು. ರೇಷನ್ ಕಾರ್ಡಿಗೂ ಹೆಂಡ್ರನೇ ಬಾಸಂತೆ, ಬಾಸಂತೆ, ಹೆಂಡ್ರನೇ ಹೆಂಡ್ರನೇ ಬಾಸಂತೆ. ಸಚಿನ್ನಿಗೂ ಇದು ಕಡಿಯ ಮ್ಯಾಚಂತೆ, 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 ಕಡಿಯ ಮ್ಯಾಚಂತೆ. ಪ್ರಧಾನಿ ಗಂಡ್ಸಲ ಅಂತೋನೆ ಈಶ್ವರ, ಗಂಡ್ಸಲ ಗಂಡ್ಸಲ ಅಂತೋನೆ ಈಶ್ವರ. ಹಿಂಗಾದ್ರೆ ಮುಂದೆ ಗೋ ದೇವರ. ತಂದಾನಿ ತಾನೋ ತಂದ ನಾನು, ತಂದ ನಾನು ತಾನಿ ತಂದ ತಂದ ನಾನು. ತಂದಾನಿ ತಾನೋ ತಂದ ನಾನು, ತಂದ ನಾನು ತಾನಿ ತಂದ ತಂದ ನಾನು.
ತೈತೆ ತೈತೆ ಬಲವಾಗುತ್ತೈತೆ. ಹೆಂಗೈತೆ ನೋಡಿ ಸರ್ಕಾರದ ಕತೆ, ಹೆಂಡ್ರಿಗೂ ಎದ್ರಿ ಬದುಕಂಗಾಗೈತೆ. ಬೆಳೆ ವಿಮೆ ಬಂದೈತೆ ಅಂತ ಗೌಡ್ರು ನಂಬಿ ಹೊಂಟೈತೆ. ಮುಂದಿನ ಎಲೆಕ್ಷನ್ನಾಗ ಸಿದ್ದರಾಮಣ್ಣ ಬದಲಾಗ್ತೈತೆ ಅಂತ ಹಕ್ಕಿ ನುಡ್ದೈತೆ. ಮುಂದಿನ ವಾರ ಮತ್ತೊಂದು ಮಜವಾದ ಸುದ್ದಿ ಹೊತ್ಕೊಂಡು ಬರ್ತೈತೆ. ಅಲ್ಲಿವರೆಗೂ ನ್ಯೂಸ್ 24 ನೋಡಂತ ಹಕ್ಕಿ ಹೇಳೈತೆ. ತೈತೆ ತೈತೆ ಬಲವಾಗುತ್ತೈತೆ.
ಓ ಸಂಜಾಗೈತೆ ಕಣ್ಲಾ.
ಹಗ್ಗ ಇವಣ ಅವಣ.
ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.